ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿಮ್ಮ ಒಂದು ಮೊಬೈಲ್ಗಳಲ್ಲಿ ಅಂದರೆ ನಮ್ಮ ಒಂದು ಮೊಬೈಲ್ಗಳಲ್ಲಿ ಸಾಮಾನ್ಯವಾಗಿ ನಾವು ಒಂದಷ್ಟು ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ. ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಅಪ್ಲಿಕೇಶನ್ಸ್ ಅಥವಾ ಲೋನ್ ಅಪ್ಲಿಕೇಶನ್ಸ್ಗಳು, ಈ ರೀತಿಯಾಗಿ ಸಾಕಷ್ಟು ಅಪ್ಲಿಕೇಶನ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ. ಕೆಲವೊಂದನ್ನು ನಿಯಮಿತವಾಗಿ ಅದನ್ನು ಯೂಸ್ ಮಾಡ್ತಾ ಇರ್ತೀವಿ, ಇನ್ನೊಂದಷ್ಟು ಕೆಲವೊಂದನ್ನು ಯೂಸ್ ಮಾಡ್ತಾ ಇರಲ್ಲ. ಆದರೂ ಕೂಡ ಅಪ್ಲಿಕೇಶನ್ಸ್ಗಳು ಫೋನಲ್ಲಿ ಇರ್ತವೆ. ಕೆಲವೊಂದು ಸಮಯದಲ್ಲಿ ಮೆಮೊರಿ ಏನಾದರೂ ಫುಲ್ ಆದಾಗ ನಾವು ಡಿಲೀಟ್ ಮಾಡುವಂಥದ್ದು ಕೂಡ ಇರುತ್ತೆ. ಆದರೆ ನಾವು ಈ ರೀತಿಯಾಗಿ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀವಲ್ಲ ಫೋನಲ್ಲಿ ಅಪ್ಲಿಕೇಶನ್ಸು, ಆ ಒಂದು ಅಪ್ಲಿಕೇಶನ್ಸಲ್ಲಿ ನಾವು ಸಾಕಷ್ಟು ಪರ್ಮಿಷನ್ಸ್ಗಳನ್ನು ಕೊಟ್ಬಿಟ್ಟಿರ್ತೀವಿ ಅಪ್ಲಿಕೇಶನ್ಸ್ಗೆ. ಯಾವ ರೀತಿ ಅಂತಂದರೆ, ಕೆಲವೊಂದು ಅಪ್ಲಿಕೇಶನ್ಸ್ಗಳಿಗೆ ನಮ್ಮ ಒಂದು ಫೋಟೋಸ್, ಮೊಬೈಲ್ನಲ್ಲಿರುವಂತಹ ಫೋಟೋಸ್ಗಳನ್ನು ನೋಡುವಂತಹ ಪರ್ಮಿಷನ್ ಇರುತ್ತೆ, ನಮ್ಮ ಒಂದು ಫೋನಲ್ಲಿ ಇರುವಂತಹ ಎಲ್ಲ ವೀಡಿಯೋಸ್ಗಳನ್ನು ನೋಡುವಂತಹ ಪರ್ಮಿಷನ್ ಇರುತ್ತೆ. ಅಷ್ಟೇ ಯಾಕೆ, ನಾವು ಫೋನ್ ಮಾಡುವಂಥ ಕಾಂಟ್ಯಾಕ್ಟ್ಸ್ಗಳೇನಿರುತ್ತೆ ಆ ಒಂದು ಕಾಂಟ್ಯಾಕ್ಟ್ಸ್ನ ನೋಡುವಂತಹ ಪರ್ಮಿಷನ್ಸ್ನ ಕೂಡ ನಾವು ಕೊಟ್ಬಿಟ್ಟಿರ್ತೀವಿ ನಮ್ಮ ಒಂದು ಫೋನಲ್ಲಿರುವಂತಹ ಅಪ್ಲಿಕೇಶನ್ಗೆ. ಅಂಥ ಸಮಯದಲ್ಲಿ ಏನಾಗುತ್ತೆ, ಕೆಲವೊಂದು ಲೋನ್ ಅಪ್ಲಿಕೇಶನ್ಸ್ಗೆಲ್ಲ ಆ ಥರ ಎಲ್ಲ ಕೊಟ್ಟಾಗ ಬಹಳ ಮಿಸ್ಯೂಸ್ ಆಗೋಂಥದ್ದು ಇರುತ್ತೆ. ಜೊತೆಗೆ ನಾವು ಅದರ ಅವಶ್ಯಕತೆಯೇ ಇರೋದಿಲ್ಲ, ಆ ಪರ್ಮಿಷನ್ಸ್ನ ಕೊಡೋ ಅವಶ್ಯಕತೆಯೇ ಇರೋದಿಲ್ಲ ಆ ಒಂದು ಅಪ್ಲಿಕೇಶನ್ಸ್ಗೆ, ಹಾಗೇ ಯೂಸ್ ಮಾಡ್ಬೋದು. ಆದರೂ ಕೂಡ ಅಲ್ಲಿ ಅವರು ನಮ್ಮ ಒಂದು ಡೇಟಾವನ್ನು ಪಡ್ಕೊಳ್ಳೋಕ್ಕೋಸ್ಕರ ಒಂದು ಆಪ್ಷನನ್ನು ಕೊಟ್ಟಿರ್ತಾರೆ. ಇನ್ಸ್ಟಾಲ್ ಅಪ್ಲಿಕೇಶನ್ಗಳನ್ನ ಇನ್ಸ್ಟಾಲ್ ಮಾಡಿದಾಗ ಅಲ್ಲಿ ಅಲೋ ಪರ್ಮಿಷನ್ ಅಲೋ ಪರ್ಮಿಷನ್ ಅಂತ ಏನಿರುತ್ತೆ ಅದರಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿರ್ತಾರಲ್ಲ, ನಾವು ಚೆಕ್ ಮಾಡಲ್ಲ. ಅಪ್ಲಿಕೇಶನ್ ಓಪನ್ ಮಾಡೋ ಬರದಲ್ಲಿ ಎಲ್ಲಕ್ಕೂ ಕೂಡ ಅಲೋ ಅಲೋ ಅಂತ ಕೊಟ್ಬಿಟ್ಟಿರ್ತೀವಿ. ಸೊ ನಮ್ಮ ಒಂದು ಫೋನಲ್ಲಿರುವಂತಹ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಅಷ್ಟೇ ಯಾಕೆ ನಾವು ಗೂಗಲ್ನಲ್ಲಿ ಏನನ್ನು ಸರ್ಚ್ ಮಾಡ್ತೀವಿ ಅದನ್ನು ಕೂಡ ತಿಳ್ಕೊಳ್ಳುವಂತಹ ಪರ್ಮಿಷನ್ ಕೂಡ ಕೊಟ್ಬಿಟ್ಟಿರ್ತೀವಿ. ಸಾಮಾನ್ಯವಾಗಿ ಈಗ ನೀವು ಅಬ್ಸರ್ವ್ ಮಾಡಿರ್ತೀರ ಅಂದ್ಕೊಳ್ಳಿ, ಈಗ ಯಾವುದೋ ಒಂದು ಪ್ರಾಡಕ್ಟ್ನ, ಈಗ ನಾನೇ ಅಂದ್ಕೊಳ್ಳಿ, ಅಮೆಝಾನಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ನ ಕುಕ್ಕರ್ ಅಂತ ಅಂದ್ಕೊಳ್ಳಿ, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಒಂದು ಕುಕ್ಕರನ್ನು ಸರ್ಚ್ ಮಾಡಿರ್ತೀನಿ ಗೂಗಲ್ನಲ್ಲೋ ಅಮೆಝಾನಲ್ಲೋ ಎಲ್ಲೋ ಒಂದು ಕಡೆ ಕುಕ್ಕರ್ ತೊಗೋಬೇಕು ಅಂದ್ಬಿಟ್ಟು ಕುಕ್ಕರ್ ಸರ್ಚ್ ಮಾಡಿರ್ತೀನಿ, ಬಟ್ ತೊಗೊಂಡಿರಲ್ಲ. ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ನಾನು ಯಾವುದೇ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ ಆಗಿರ್ಬೋದು, ಗೂಗಲ್ ಆಗಿರ್ಬೋದು, ಯಾವುದೇ ಓಪನ್ ಮಾಡಿದ್ರು ನನಗೆ ಕುಕ್ಕರ್ದು ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇರುತ್ತೆ ಬೇರೆ ಬೇರೆ ಕಂಪ್ನಿದು. ಅಂದರೆ ನಾನು ಸರ್ಚ್ ಮಾಡಿರೋದು ಅವರು ಕುಕ್ಕರ್ ಕಂಪ್ನಿಯವ್ರಿಗೆ ಹೆಂಗೆ ಗೊತ್ತಾಯಿತು? ಈಗ ನಾನು ಫೇಸ್ಬುಕ್ ಓಪನ್ ಮಾಡಿದ್ರು ಕುಕ್ಕರ್ ಅಡ್ವರ್ಟೈಸ್ಮೆಂಟೇ ಬರುತ್ತೆ, ಯೂಟ್ಯೂಬ್ ಓಪನ್ ಮಾಡಿದ್ರು ಕುಕ್ಕರ್ ಅಡ್ವರ್ಟೈಸ್ಮೆಂಟೇ ಬರುತ್ತೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರು ಕುಕ್ಕರ್ ಅಡ್ವರ್ಟೈಸ್ಮೆಂಟೇ ಬರ್ತಾ ಇರುತ್ತೆ. ಅದು ಹೇಗೆ ಅವರಿಗೆ ಗೊತ್ತಾಯಿತು ಅಂದರೆ, ನಾವು ಆ ಎಲ್ಲ ಅಪ್ಲಿಕೇಶನ್ಸ್ಗಳಿಗೂ ಕೂಡ ನಮ್ಮ ಒಂದು ಮೊಬೈಲ್ನಲ್ಲಿ ನಾವು ಸರ್ಚ್ ಮಾಡುವಂತಹ ಏನು ಡೇಟಾ ಏನಿರುತ್ತೆ ಎಲ್ಲದರ ಪರ್ಮಿಷನ್ನ ಕೊಟ್ಬಿಟ್ಟಿರ್ತೀವಿ. ಆ ಕಾರಣದಿಂದ ಅವ್ರಿಗೆ ನಾವೇನು ಸರ್ಚ್ ಮಾಡಿದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಸೊ ಅದಕ್ಕೆ ರಿಲೇಟೆಡೇ ಅವರು ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಡ್ತಾ ಹೋಗ್ತಾರೆ. ಇದರಿಂದ ಮಿಸ್ಯೂಸ್ ಆಗೋದೇ ಹೆಚ್ಚಿರುತ್ತೆ. ಆ ಕಾರಣಕ್ಕೋಸ್ಕರ ನೀವೆಲ್ಲ ಏನು ಮಾಡಬೇಕು, ಮೊಬೈಲ್ನಲ್ಲಿ ಅಪ್ಲಿಕೇಶನ್ಸ್ಗಳಿಗೆ ಕೊಟ್ಟಿರೋ ಯಾವ್ಯಾವ ಅಪ್ಲಿಕೇಶನ್ಸ್ಗೆ ಏನೇನು ಪರ್ಮಿಷನ್ಸ್ ಕೊಟ್ಟಿದ್ದೀವಿ ಅಂತಲೂ ಕೂಡ ನೋಡ್ಬೋದು. ಜೊತೆಗೆ ನಿಮ್ಮ ಒಂದು ಗ್ಯಾಲರಿ, ಕ್ಯಾಮ್ರಾ ಏನು ಪರ್ಮಿಷನ್ಸ್ ಎಲ್ಲ ಇರುತ್ತೆ ಅದೆಲ್ಲವನ್ನು ಕೂಡ ಏನು ಬೇರೆ ಬೇರೆ ಅಪ್ಲಿಕೇಶನ್ಸ್ ಕೊಟ್ಟಿರ್ತೀರಲ್ಲ ಅನಾವಶ್ಯಕವಾಗಿ ಅವೆಲ್ಲವನ್ನು ಕೂಡ ರಿಮೂವ್ ಮಾಡಿಬಿಟ್ರೆ ನಿಮಗೆ ಒಳ್ಳೆಯದು, ಸೇಫ್ಟಿಯಾಗಿರುತ್ತೆ. ಯಾಕಂದರೆ ಕೆಲವೊಮ್ಮೆ ಪರ್ಸ್ನಲ್ ಫೋಟೋಸ್ ಇರುತ್ತೆ, ಪರ್ಸ್ನಲ್ ವೀಡಿಯೋಸ್ ಇರುತ್ತೆ, ಅಥವಾ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಗಳಿರುತ್ತೆ, ಅದೆಲ್ಲವೂ ಕೂಡ ಮಿಸ್ಯೂಸ್ ಆಗೋದು ತಪ್ಪುತ್ತೆ. ಇದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಯಾವ ಅಪ್ಲಿಕೇಶನ್ಸ್ ನಿಮ್ಮ ಯಾವ ಯಾವ ಒಂದು ಫೋಲ್ಡರ್ಗಳನ್ನು ನೋಡ್ತಾ ಇವೆ ಅಂತ ನಿಮ್ಮ ನೀವೇ ಚೆಕ್ ಮಾಡ್ಕೋಬೋದು ನಿಮ್ಮ ಒಂದು ಫೋನ್ನಲ್ಲೇ. ಹಾಗೆ ಅದನ್ನು ರಿಮೂವ್ ಕೂಡ ಮಾಡ್ಬೋದು. ಅಕಸ್ಮಾತ್ ನಾವು ಅಪ್ಲಿಕೇಶನ್ನೇ ಅನ್ಇನ್ಸ್ಟಾಲ್ ಮಾಡಿಬಿಟ್ಟಿದ್ದೀವಿ, ಆದರೂ ಕೂಡ ಅವರೇನಾದರೂ ನಮ್ಮದು ಡೇಟಾವನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಕೆಲವೊಂದು ಅಪ್ಲಿಕೇಶನ್ಸ್ಗೆ ಪರ್ಮಿಷನ್ ಅಲೋ ಮಾಡಿರ್ತೀವಲ್ಲ, ಅವು ತೊಗೊತವೆ. ಕೆಲವೊಂದು ಅಪ್ಲಿಕೇಶನ್ಸು ಡಿಲೀಟ್ ಮಾಡಿದ ತಕ್ಷಣ ಅದೆಲ್ಲ ಪರ್ಮಿಷನ್ ರಿಮೂವ್ ಆಗಿಬಿಡುತ್ತೆ. ಆದರೂ ಕೂಡ ನಿಮಗೆ ಡೌಟ್ ಇದ್ದರೆ ಅದನ್ನು ಕೂಡ ಚೆಕ್ ಮಾಡ್ಕೊಬೋದು, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಕೆಲವೊಂದು ಅಪ್ಲಿಕೇಶನ್ಸ್ಗೆ ನನ್ನ ಒಂದು ಪರ್ಮಿಷನ್ಸ್ನ ರಿಮೂವ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಪಕ್ಕದಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡರಲ್ಲಿ ಬರ್ತಾ ಹೋಗುತ್ತೆ. ಇದನ್ನು ಹೇಗೆ ಚೆಕ್ ಮಾಡ್ಕೋಬೇಕು ಅಂದರೆ, ಮೊದಲನೇದಾಗಿ ನಿಮ್ಮ ಒಂದು ಫೋನ್ನಲ್ಲಿ ಸೆಟ್ಟಿಂಗಿಗೆ ಹೋಗಿ ಸೆಟ್ಟಿಂಗಿಗೆ ಹೋಗಿ ಇಲ್ಲಿ ಬಂದು ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಆ್ಯಪ್ಸ್ ಅಂತ ಇರುತ್ತೆ, ಇಲ್ಲಿ A P P S apps ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಯಾವ ಒಂದು, ಈಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಅಪ್ಲಿಕೇಶನನ್ನು ತಗೊಳ್ಳಿ, ಫೇಸ್ಬುಕ್ಕನ್ನೇ ತಗೋತೀನಿ ನಾನು, ಫೇಸ್ಬುಕ್ ತಗೋತೀನಿ. ಫೇಸ್ಬುಕ್ ತೊಗೊಂಡಾಗ ಫೇಸ್ಬುಕ್ಕಿಗೆ ಏನೇನೆಲ್ಲ ಪರ್ಮಿಷನ್ ಕೊಟ್ಟಿದ್ದೀವಿ ಅಂದರೆ ಅವರು ನಮ್ಮ ಯಾವ ಯಾವ ಒಂದು ವಿಚಾರಗಳನ್ನೆಲ್ಲ ನೋಡ್ಬೋದು ಅಂತಂದರೆ, ಇಲ್ಲಿ ಪರ್ಮಿಷನ್ಸ್ ಅಂತ ಇದೆ ನೋಡಿ, ಇಲ್ಲಿ ಎರಡನೇದು ಪರ್ಮಿಷನ್ಸ್ ಅಂತ ಇದೆಯಲ್ಲ, ಪರ್ಮಿಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಅಲೋಡ್ ಅಂತ ಇದೆಯಲ್ಲ, ಇದೆಲ್ಲವನ್ನು ಕೂಡ ಫೇಸ್ಬುಕ್ ಅವರು ನಮ್ಮ ಒಂದು ಫೋನ್ನಿಂದ ಆ್ಯಕ್ಸೆಸ್ ಮಾಡ್ಬೋದಾಗಿದೆ. ಕ್ಯಾಮ್ರಾವನ್ನು ಆ್ಯಕ್ಸೆಸ್ ಮಾಡ್ಬೋದು, ಕಾಂಟ್ಯಾಕ್ಟ್ಸನ್ನು ಆ್ಯಕ್ಸೆಸ್ ಮಾಡ್ಬೋದು, ಲೊಕೇಶನನ್ನು ನಾವು ಯಾವ ಜಾಗದಲ್ಲಿ ಇದ್ದೀವಿ ಅನ್ನೋದನ್ನು ಕೂಡ ಫೇಸ್ಬುಕ್ ಅಪ್ಲಿಕೇಶನ್ ಅವರು ತಿಳ್ಕೊಬೋದು. ಜೊತೆಗೆ ಮೈಕ್ರೋಫೋನ್, ನಮ್ಮೊಂದು ಫೋನ್ ವಾಯ್ಸ್ ಏನಿದೆ ಮೈಕ್ರೋಫೋನು, ಅದನ್ನು ಕೂಡ ಅವ್ರು ಆ್ಯಕ್ಸೆಸ್ ಮಾಡ್ಬೋದು. ಫೋನು, ನಾವು ಫೋನ್ ಕಾಂಟ್ಯಾಕ್ಟ್ಸ್ ಏನಿರುತ್ತೆ ಅದನ್ನು ಕೂಡ ಅವ್ರು ಆ್ಯಕ್ಸೆಸ್ ಮಾಡ್ಬೋದು. ಜೊತೆಗೆ ಇಲ್ಲಿ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಇರುತ್ತಲ್ಲ, ನಮ್ಮ ಒಂದು ಫೋನ್ನಲ್ಲಿರುವಂತಹ ಫೋಟೋಸ್ ಮತ್ತು ವೀಡಿಯೋಸನ್ನು ಕೂಡ ಇವರು ಆ್ಯಕ್ಸೆಸ್ ಮಾಡ್ಬೋದು. ಎಲ್ಲಕ್ಕೂ ಕೂಡ ಪರ್ಮಿಷನ್ ಈ ಒಂದು ಫೋನಲ್ಲಿ ಕೊಟ್ಟು ಆಗಿದೆ. ಇದೆಲ್ಲವನ್ನು ಕೂಡ ಫೇಸ್ಬುಕ್ಕಲ್ಲಿ ಏನಕ್ಕೆ ಇದನ್ನು ಅಲೋ ಮಾಡಿರ್ತೀವಿ ಅಂತಂದರೆ, ಫೋಟೋಸ್ ಅಪ್ಲೋಡ್ ಮಾಡುವಾಗ ಅಥವಾ ವೀಡಿಯೋಸ್ ಅಪ್ಲೋಡ್ ಮಾಡುವಾಗ ಅಲೋ ಅಂತ ಬರುತ್ತೆ. ಅಲ್ಲಿ ಅಲೋ ಕೊಟ್ಟರೆ ಮಾತ್ರನೇ ಅಪ್ಲೋಡ್ ಆಗುವಂಥದ್ದು. ಸೊ ಅಲೋ ಕೊಟ್ಬಿಟ್ಟಿರ್ತೀವಿ. ಸೊ ನಾವು ನೆಕ್ಸ್ಟ್ ಫೋಟೋಸ್ ಅಪ್ಲೋಡ್ ಮಾಡಿಲ್ಲ ಅಂದರೂ ಕೂಡ ಅದೆಲ್ಲವೂ ಕೂಡ ಅವ್ರಿಗೆ ಆ್ಯಕ್ಸೆಸ್ಗೆ ಪರ್ಮಿಷನ್ ಇರುತ್ತೆ. ಇದನ್ನೆಲ್ಲ ಹೇಗೆ ರಿಮೂವ್ ಮಾಡೋದು ಅಂತಂತಂದರೆ ನೋಡಿ, ಈಗ ಈಗ ಫೋಟೋಸ್ ಮತ್ತು ವೀಡಿಯೋಸ್ನ ಫೇಸ್ಬುಕ್ ಅವರು ನೋಡೋದು ಬೇಡ, ನನ್ನ ಒಂದು ಫೋನಲ್ಲಿರೋ ಫೋಟೋಸ್ನ ನೋಡೋದು ಬೇಡ ಅಂದರೆ ಫೋಟೋಸ್ ಮತ್ತು ವೀಡಿಯೋಸ್ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ don't hello ಅಂತ ಇರುತ್ತಲ್ಲ, don't hello ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಅಷ್ಟೇ. ನೆಕ್ಸ್ಟು ಬ್ಯಾಕ್ ಬರಬೇಕು. ನೆಕ್ಸ್ಟ್ ಅದು ಫೋಟೋಸ್ ಮತ್ತು ವೀಡಿಯೋಸ್ದು ಹೋಯ್ತು. ನೆಕ್ಸ್ಟ್ ಫೋನ್, ನಾನು ಯಾರಿಗೆ ಫೋನ್ ಮಾಡ್ತೀನಿ, ಕಾಂಟ್ಯಾಕ್ಟ್ಸ್ ಕೂಡ ಅವರಿಗೆ ನೋಡೋದು ಬೇಡ ಅಂತಂದರೆ ಇದನ್ನು ಯಾಕೆ ತೊಗೊಂಡಿರ್ತಾರೆ ಫೇಸ್ಬುಕ್ ಅವರು ಅಂತಂದರೆ, ನಿಮ್ಮ ಒಂದು ಕಾಂಟ್ಯಾಕ್ಟ್ಸಲ್ಲಿರೋ ನಂಬರ್ನ ಮ್ಯಾಚ್ ಮಾಡಿಕೊಂಡು ನಿಮಗೆ ಅಲ್ಲಿ ಫ್ರೆಂಡ್ಸ್ ಸಜೆಷನ್, ಫ್ರೆಂಡ್ಸ್ದು ಸಜೆಷನನ್ನು ತೋರಿಸ್ತಾ ಇರ್ತಾರೆ ನೋಡಿ. ಕಾಂಟ್ಯಾಕ್ಟಲ್ಲಿರೋರು ನಮ್ಮ ಒಂದು ಫ್ರೆಂಡ್ ಇಲ್ಲಿ ಹೆಂಗೆ ಇದ್ದಕ್ಕಿದ್ದಂಗೆ ಸಜೆಸ್ಟ್ ಆಯಿತು ಅಂದರೆ ಅವರು ಕಾಂಟ್ಯಾಕ್ಟ್ಸ್ನೆಲ್ಲ ಆ್ಯಕ್ಸೆಸ್ ಮಾಡ್ತಾರೆ, ಆ ಕಾರಣಕ್ಕೋಸ್ಕರ. ನೆಕ್ಸ್ಟು ಫೋನನ್ನು ಕ್ಲಿಕ್ ಮಾಡಿ, ಇಲ್ಲೂ ಕೂಡ don't hello ಅಂತ ಕೊಡ್ಬೋದು. ಬ್ಯಾಕ್ ಬನ್ನಿ. ಅಕಸ್ಮಾತ್ ನಮಗೆ ಯಾವ ಆ್ಯಕ್ಸೆಸ್ ಕೂಡ ಕೊಡಬಾರ್ದು ಅಥವಾ ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡದೇ ಇದ್ದಾಗ ಅಪ್ ಏನು ಅವ್ರಿಗೆ ಪರ್ಮಿಷನ್ ಎಲ್ಲವನ್ನು ಕೂಡ ರಿಮೂವ್ ಮಾಡ್ಬೋದು ಅಂತಂದರೆ ಆ ರೀತಿಯಾಗೂ ಮಾಡ್ಬೋದು. ಈಗ ಒಂದೊಂದನ್ನೇ ತೆಗಿತೀವಿ ಅಂದರೆ ಎಲ್ಲವನ್ನು ಕೂಡ don't allow ಕೊಟ್ಟು ಎಲ್ಲವನ್ನು ಕೂಡ ರಿಮೂವ್ ಮಾಡಿಬಿಡ್ಬೋದು. ಅಕಸ್ಮಾತು ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡದೇ ಇದ್ದಾಗ ಮಾತ್ರ ಇದನ್ನು ರಿಮೂವ್ ಮಾಡಬೇಕು ಅಂದರೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಇಲ್ಲಿ ನೋಡಿ, remove permission if app is unused. ಆ್ಯಪ್ನ ಯೂಸ್ ಮಾಡದೇ ಇದ್ದಾಗ ನೀವು ಪರ್ಮಿಷನ್ನ ರಿಮೂವ್ ಮಾಡಬೇಕು ಅಂದರೆ ಈ ಒಂದು ಕ್ಲಿಕ್ ಬಟನ್ ಇದೆಯಲ್ಲ, ಇಲ್ಲಿ ಬ್ಲೂ ಕಲರ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಸಾಕು. ಸೊ ಆ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡದೇ ಇದ್ದಾಗ ಪರ್ಮಿಷನ್ಸ್ ಎಲ್ಲವೂ ಕೂಡ ರಿಮೂವ್ ಆಗುತ್ತೆ. ಬಟ್ ಅಪ್ಲಿಕೇಶನ್ಸ್ನ ಯೂಸ್ ಮಾಡಿದಾಗ ಪರ್ಮಿಷನ್ಸ್ ತೊಗೊಂಡೇ ತೊಗೊಳುತ್ತೆ. ಸೊ ಇಲ್ಲಿ ಪರ್ಮಿಷನ್ಸ್ ಹತ್ರ ಬಂದು ಎಲ್ಲವನ್ನ ಕೂಡ ಒಂದೊಂದನ್ನೇ ಪ್ರೆಸ್ ಮಾಡಿ don't allow don't allow ಅಂತ ಅಥವಾ ಆಸ್ಕ್ ಎವ್ರಿ ಟೈಮ್ ಅಂತನಾದರೂ ಕೊಟ್ಕೋಬೋದು. ನಿಮ್ಮ ಪರ್ಮಿಷನ್ ಇಲ್ಲದೆ ಅವ್ರು ನೋಡೋಕ್ಕೆ ಸಾಧ್ಯ ಇಲ್ಲ ಆಗ, ಇಲ್ಲ don't allow ಅಂತ ಕೊಟ್ಕೊಂಡು ಅವರು ನಿಮ್ಮ ಒಂದು ಏನು ಇದು ಯಾವುದಿದೆ ಇದು ಕ್ಯಾಮ್ರಾ ಪರ್ಮಿಷನ್ನ ರಿಮೂವನ್ನು ಮಾಡ್ಬೋದಾಗಿದೆ. ಇದೊಂದೇ ಅಪ್ಲಿಕೇಶನ್ ಅಲ್ಲ, ಬ್ಯಾಕ್ ಬನ್ನಿ ಹೇಳ್ತೀನಿ. ಈ ರೀತಿಯಾಗಿ ಯಾವುದೇ ಅಪ್ಲಿಕೇಶನ್ಸ್ ನಿಮ್ಮ ಒಂದು ಫೋನಲ್ಲಿರುವಂತಹ ಯಾವುದೇ ಲೋನ್ ಅಪ್ಲಿಕೇಶನ್ಸ್ ಆಗಿರ್ಬೋದು ಅಥವಾ ಗೇಮಿಂಗ್ ಅಪ್ಲಿಕೇಶನ್ಸ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಅಪ್ಲಿಕೇಶನ್ಸ್ ಆಗಿರ್ಬೋದು, ನೀವು ಫ್ಲಿಪ್ಕಾರ್ಟು, ಅಮೆಝಾನು ಯಾರಿಗೆ ಎಷ್ಟೇ ಪರ್ಮಿಷನ್ಸ್ ಕೊಟ್ಟಿದ್ದರೂ ಈಗ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಈಗ ಫ್ಲಿಪ್ಕಾರ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಏನೇನೆಲ್ಲ ಪರ್ಮಿಷನ್ಸ್ ಕೊಟ್ಟಿದ್ದೀನಿ ಅಂತಂದರೆ ಜಸ್ಟ್ ಮ್ಯೂಸಿಕ್ ಆ್ಯಂಡ್ ಆಡಿಯೋ ಕೊಟ್ಟಿದ್ದೀನಿ. Not allowed ಇದು ಯಾವುದು ಕೂಡ ನಾನು ಅಲೋ ಮಾಡಿಲ್ಲ ಫ್ಲಿಪ್ಕಾರ್ಟ್ ಅವ್ರಿಗೆ. ಸೊ ಇಲ್ಲಿ ಕೆಳಗಡೆ ಇದನ್ನು ಪಾಸ್ ಕೂಡ ಮಾಡ್ಬೋದು, ಬಟ್ ಅದರ ಅವಶ್ಯಕತೆ ಏನಿಲ್ಲ, ಡೈರೆಕ್ಟ್ ನೀವು ರಿಮೂವನ್ನೇ ಮಾಡ್ಕೊಬೋದಾಗಿದೆ. ಇಲ್ಲ ಅಲೋಡ್ ಅಂತ ಇದೆಯಲ್ಲ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಬಿಟ್ಟು don't allow ಇದೆಯಲ್ಲ, don't allow ಕೊಟ್ಟರೆ ಸಾಕು, ನೀವು ಅಪ್ಲಿಕೇಶನ್ ಪರ್ಮಿಷನ್ನ ರಿಮೂವ್ ಮಾಡಿದಾಗೆ ಆಗುತ್ತೆ. ಅಕಸ್ಮಾತ್ ಈ ಹಿಂದೆ ಯಾವುದೋ ಲೋನ್ ಅಪ್ಲಿಕೇಶನನ್ನು ತೊಗೊಂಡ್ಬಿಟ್ಟಿದ್ದೆ, ಅವು ಅದನ್ನು ನಾನು ಅನ್ಇನ್ಸ್ಟಾಲ್ ಕೂಡ ಮಾಡಿದ್ದೀನಿ, ಆದರೂ ಕೂಡ ಅವರು ನನ್ನ ಒಂದು ಡೇಟಾವನ್ನು ನೋಡ್ತಾ ಇದ್ದಾರಾ ಅಂತಂದರೆ ಸಾಮಾನ್ಯವಾಗಿ ಅಪ್ಲಿಕೇಶನ್ಸ್ಗಳನ್ನು ಅನ್ಇನ್ಸ್ಟಾಲ್ ಮಾಡಿದಾಗ ಪರ್ಮಿಷನ್ಸ್ ಎಲ್ಲವೂ ಕೂಡ ರಿಮೂವ್ ಆಗುತ್ತೆ. ಆದರೂ ಕೂಡ ನಿಮಗೇನಾದರೂ ಡೌಟ್ಸ್ ಇದ್ದರೆ ಅಥವಾ ನಿಮ್ಮ ಒಂದು ಈಗ ಜಸ್ಟ್ ಒಂದು ಗ್ಯಾಲರಿ ಅಂತ ಅಂದ್ಕೊಳ್ಳಿ, ಫೋಟೋಸ್ ವೀಡಿಯೋಸು, ಫೋಟೋ ವೀಡಿಯೋಸನ್ನು ಯಾವ್ಯಾವ ಅಪ್ಲಿಕೇಶನ್ಸ್ ಎಲ್ಲ ನೋಡ್ತಾ ಇದ್ದಾವೆ ಅಂತ ಕೂಡ ನೀವು ಸಪ್ರೇಟಾಗಿ ಚೆಕ್ ಮಾಡ್ಕೋಬೋದು, ಅದನ್ನು ಕೂಡ ತಿಳಿಸ್ತೀನಿ. ಬ್ಯಾಕ್ ಬನ್ನಿ. ಈಗ ಸೇಮ್ ನಿಮ್ಮ ಒಂದು ಫೋನ್ನಲ್ಲಿ ಸೆಟ್ಟಿಂಗ್ಸಿಗೆ ಬನ್ನಿ. ಸೆಟ್ಟಿಂಗ್ಸಿಗೆ ಬಂದು ಇಲ್ಲಿ ಸರ್ಚ್ ಕೊಡಿ ಪರ್ಮಿಷನ್ ಮ್ಯಾನೇಜರ್ ಅಂತ ಅಂದ್ಬಿಟ್ಟು. ಪರ್ಮಿಷನ್ ಇಲ್ಲಿ ನೋಡಿ ಕೆಳಗಡೆ ಬನ್ನಿ, ಇಲ್ಲಿ ಆ್ಯಪ್ಸ್ ಅಂತ ಇದೆಯಲ್ಲ, ಆ್ಯಪ್ಸ್ ಕೆಳಗಡೆ ಪರ್ಮಿಷನ್ ಮ್ಯಾನೇಜರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಬಂದು ನೋಡಿ, ನಿಮ್ಮ ಒಂದು ಕ್ಯಾಮ್ರಾವನ್ನು ಐವತ್ತೇಳು ಅಪ್ಲಿಕೇಶನ್ಸಲ್ಲಿ ಇಪ್ಪತ್ತ್ಮೂರು ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಾ ಇದ್ದಾವೆ. ನೆಕ್ಸ್ಟ್ ಕಾಲ್ ಲಾಕ್ಸನ್ನು ಹದಿನಾಲ್ಕು ಅಪ್ಲಿಕೇಶನ್ಸಲ್ಲಿ ಹನ್ನೊಂದು ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಾಯಿದೆ. ನೆಕ್ಸ್ಟು ಕ್ಯಾಲೆಂಡರನ್ನು ಯೂಸ್ ಮಾಡ್ತಾಯಿದೆ, ಬಾಡಿ ಸೆನ್ಸರ್, ಯಾವುದು ಪ್ರತಿಯೊಂದು ಫೈಲ್ಸನ್ನಾಗಿರ್ಬೋದು, ಕಾಂಟ್ಯಾಕ್ಟ್ಸನ್ನು ಇಪ್ಪತ್ತು ಅಪ್ಲಿಕೇಶನ್ಸು ಅಲೋ ಮಾಡಿದ್ದೀವಿ. ಈ ರೀತಿಯ ಮೈಕ್ರೋಫೋನನ್ನು ಇಪ್ಪತ್ತೊಂದು ಅಪ್ಲಿಕೇಶನ್ಸ್ಗೆ ಅಲೋ ಅಂತ ಕೊಟ್ಬಿಟ್ಟಿದ್ದೀವಿ. ಈ ರೀತಿಯಾಗಿ ಇದೆ. ಇಲ್ಲಿ ಬಂದು ನೀವು ಫೋಟೋಸ್ ಆ್ಯಂಡ್ ವೀಡಿಯೋಸು ಎಲ್ಲವನ್ನು ಕೂಡ ನೀವು ಒಂದೊಂದಾಗಿ ಚೆಕ್ ಮಾಡ್ಕೋಬೋದು. ಜಸ್ಟ್ ಈಗ ಫೋಟೋ ವೀಡಿಯೋಸನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಫೋಟೋ ವೀಡಿಯೋಸನ್ನು ಯಾರ್ಯಾರಿಗೆಲ್ಲ ಅಲೋ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಇಲ್ಲಿ ನನಗೆ ತೋರಿಸ್ತಾ ಹೋಗುತ್ತೆ. ಇಲ್ಲಿ ಬಂದು ನೀವು ಅಕಸ್ಮಾತ್ ಯಾವ್ದಾದ್ರು ಅಪ್ಲಿಕೇಶನ್ನ ಆಲ್ರೆಡಿ ಡಿಲೀಟ್ ಮಾಡಿದರೆ, ಯಾವ್ದಾದ್ರು ಲೋನ್ ಅಪ್ಲಿಕೇಶನ್ಸ್ ಆಗಿರ್ಬೋದು ಅಥವಾ ಇನ್ನೊಂದು ಅಪ್ಲಿಕೇಶನ್ಸ್ ಆಗಿರ್ಬೋದು, ಯೂಸ್ ಮಾಡದೆ ಅದು ನನಗೆ ಅನ್ವಾಂಟೆಡ್ಡು, ಸೊ ಅದನ್ನು ನಾನು ಡಿಲೀಟ್ ಮಾಡಿದ್ದೀನಿ ಅಂದರೆ ಅಕಸ್ಮಾತ್ ಅವರೇನಾದರೂ ನಿಮ್ಮ ಒಂದು ಫೋಟೋಸ್ ವೀಡಿಯೋಸನ್ನು ಯೂಸ್ ಮಾಡ್ತಾ ಇದ್ದಾರಾ, ಆ್ಯಕ್ಸಸ್ ಇದೆಯಾ ಅವ್ರಿಗೆ ಅಂತ ನೋಡಿದ್ರೆ ಈ ಒಂದು ಲಿಸ್ಟಲ್ಲಿ ಆ ಒಂದು ಅಲೋಡ್ ಅಂತ ಇರುತ್ತಲ್ಲ, ಇಲ್ಲಿ ಆ ಒಂದು ಲಿಸ್ಟ್ ತೋರಿಸ್ಬಿಡುತ್ತೆ ನಿಮ್ಮ ಒಂದು ಫೋಟೋಸ್ ವೀಡಿಯೋಸನ್ನು ಯಾವ್ಯಾವ ಅಪ್ಲಿಕೇಶನ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಾವೆ ಅಂತ ಅಂದ್ಬಿಟ್ಟು. ಫಾರ್ ಎಕ್ಸಾಂಪಲ್, ಈಗ ನಾನು ಇನ್ಸ್ಟಾಗ್ರಾಮ್ನ ಆಲ್ರೆಡಿ ನಾನು ಡಿಲೀಟ್ ಮಾಡಿದ್ದೆ ಅಂತ ಅಂದ್ಕೊಳ್ಳಿ, ಡಿಲೀಟ್ ಮಾಡಿರ್ತೀನಿ, ಆದರೂ ಅವ್ರು ನನ್ನ ಫೋಟೋಸ್ ವೀಡಿಯೋಸ್ ಏನಾದ್ರು ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಈ ಲಿಸ್ಟಲ್ಲಿ ಬಂದುಬಿಡುತ್ತೆ. ಇಲ್ಲಿ ಇನ್ಸ್ಟಾಗ್ರಾಮ್ ಅಂತ ಬಂದಿದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ don't hello ಅಂತ ಇದೆಯಲ್ಲ, don't hello ಮೇಲೆ ಕೊಟ್ಟರೆ ಸಾಕು, ನಿಮ್ಮ ಒಂದು ಫೋಟೋಸ್ ವೀಡಿಯೋಸನ್ನು ಇನ್ಸ್ಟಾಗ್ರಾಮ್ ಇನ್ನು ಮುಂದೆ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇನ್ಸ್ಟಾಗ್ರಾಮ್ನ ನಾನು ಡಿಲೀಟ್ ಮಾಡಿಲ್ಲ, ಅದರಿಂದ ಹಾಗೆ ಇಟ್ಟಿದ್ದೀನಿ. ಜೊತೆಗೆ ಇಲ್ಲೆಲ್ಲವಿದೆಯಲ್ಲ, ಇವೆಲ್ಲವೂ ಕೂಡ ಫೋಟೋಸ್ ವೀಡಿಯೋಸನ್ನು ನನ್ನ ಒಂದು ಫೋನಲ್ಲಿರುವಂಥ ಫೋಟೋಸ್ ವೀಡಿಯೋಸನ್ನು ನೋಡ್ಬೋದಾಗಿದೆ. ಇದೆಲ್ಲವೂ ಕೂಡ ನಿಮಗೆ ಅಕಸ್ಮಾತ್ ಇದರಲ್ಲಿ ಯಾವ್ದಾದ್ರು ಅನಾವಶ್ಯಕ ಅಂತ ಅನಿಸಿದ್ರೆ ಎಲ್ಲವನ್ನು ಕೂಡ don't hello ಕೊಟ್ಟು ನೀವು ರಿಮೂವನ್ನು ಮಾಡ್ಬೋದಾಗಿದೆ. ಈಗ ನೋಡಿ, ಸ್ಯಾಮ್ಸಂಗ್ ನೋಟ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಅನಾವಶ್ಯಕ. One drive, phone, messages, maps ಇದೆಲ್ಲವನ್ನು ಕೂಡ don't hello ಕೊಟ್ಟು ನಾವು ರಿಮೂವನ್ನು ಮಾಡ್ಬೋದಾಗಿದೆ. ಫಾರ್ ಎಕ್ಸಾಂಪಲ್ ಒಂದು ಈಗ ನೋಡಿ, ಇದು ಒಂದು ಬಜಾಜ್ ಫಿನ್ಸರ್ವ್ ಅಪ್ಲಿಕೇಶನ್ ಇದೆಯಲ್ಲ, ಇದಕ್ಕೂ ಕೂಡ ಫೋಟೋಸ್ ವೀಡಿಯೋಸ್ ಅಲೋ ಇದೆ. ಸೊ ಕ್ಲಿಕ್ ಮಾಡಿದ್ದೀನಿ, ಅಲೋ ಇದೆಯಲ್ಲ, ಈಗ don't hello ಕೊಡ್ತೀನಿ. ಸೊ ಇನ್ನು ಮುಂದೆ ಬಜಾಜ್ ಫಿನ್ಸರ್ವ್ ಅವರು ನಮ್ಮ ಒಂದು ಫೋಟೋಸ್ ವೀಡಿಯೋಸನ್ನು ನೋಡೋದಕ್ಕೆ ಸಾಧ್ಯ ಇರೋದಿಲ್ಲ. ಈ ರೀತಿಯಾಗಿ ನಿಮಗೆ ಅನಗತ್ಯ ಇರುವಂತಹ ಅಪ್ಲಿಕೇಶನ್ಸಿಂದ ಮೊದಲು ನಿಮ್ಮ ಬರೀ ಫೋಟೋಸ್ ವೀಡಿಯೋಸ್ ಮಾತ್ರ ಅಲ್ಲ, ಬೇರೆ ಒಂದು ಸೆಕೆಂಡ್ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಮೈಕ್ರೋಫೋನ್ ಆಗಿರ್ಬೋದು, ಮ್ಯೂಸಿಕ್ ಆ್ಯಂಡ್ ಆಡಿಯೋ, ಲೊಕೇಶನ್, ನಿಮ್ಮ ಒಂದು ಲೊಕೇಶನ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಫೈಲ್ಸ್ಗಳು, ಫೋನಲ್ಲಿರುವಂಥ ಫೈಲ್ಸ್ ಆಗಿರ್ಬೋದು, ಅಥವಾ ನಿಮ್ಮೊಂದು ಕಾಂಟ್ಯಾಕ್ಟ್ಸನ್ನು ಯಾರ್ಯಾರೆಲ್ಲ ಆ್ಯಕ್ಸೆಸ್ ಮಾಡ್ಬೋದು, ಕಾಂಟ್ಯಾಕ್ಟ್ಸ್ನ ಬಂದು ನೋಡಿ ಇದಿಷ್ಟು ಕೂಡ ಎಲ್ಲರೂ ಕೂಡ ಆ್ಯಕ್ಸೆಸ್ ಮಾಡ್ಬೋದಾಗಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿ ನಿಮಗೆ ಅನಗತ್ಯ ಇರುವಂಥ ಅಪ್ಲಿಕೇಶನ್ ಎಲ್ಲವಿಂದನೂ ಕೂಡ ನೀವು ನಿಮ್ಮ ಒಂದು ಪರ್ಮಿಷನ್ಗಳನ್ನು ರಿಮೂವ್ ಮಾಡ್ತಾ ಬರ್ಬೋದು. ಈಗ ಫಾರ್ ಫಾರ್ ಎಕ್ಸಾಂಪಲ್ ಇದನ್ನೇ ಕೊಡ್ತೀನಿ, ಬಜಾಜ್ ಫಿನ್ಸರ್ವ್ ಅಲೋ ಇದೆ, ನಾನು don't hello ಕೊಡ್ತೀನಿ. ಸೊ ಇನ್ನು ಮುಂದೆ ಅವರು ನನ್ನ ಕಾಂಟ್ಯಾಕ್ಟ್ಸ್ಗಳನ್ನು ಯೂಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಒಂದು ಫೋನಲ್ಲಿರುವ ಕಾಂಟ್ಯಾಕ್ಟ್ಸ್ಗಳನ್ನು ಯೂಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ನನ್ನ ಒಂದು ಕಾಂಟ್ಯಾಕ್ಟ್ಸ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ನಿಮ್ಮ ಫೋನ್ನಲ್ಲಿರುವಂತಹ ಡೇಟಾವನ್ನು ಸುರಕ್ಷಿತವಾಗಿ ಇಟ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ಪಕ್ಕದಲ್ಲಿ ಬರ್ತಾ ಇರುವಂತಹ ಪುಸ್ತಕ ಬಂದು ಮನೆಯಲ್ಲೇ ಜೆನ್ಯೂನ್ ಆಗಿ ಮಾಡುವಂತಹ ಕೆಲಸಗಳ ಬಗ್ಗೆ, ಕಡಿಮೆ ಬಂಡವಾಳದಲ್ಲಿ ಮಾಡುವಂತಹ ಒಂದಷ್ಟು ವ್ಯಾಪಾರಗಳ ಬಗೆಗಿನ ಮಾಹಿತಿ ಇರುವಂತಹ ಪುಸ್ತಕ ಆಗಿರುತ್ತೆ. ಆ ಒಂದು ಪುಸ್ತಕ ಬೇಕಿದ್ದವರು ಈಗ ಸ್ಕ್ರೀನಲ್ಲಿ ಬರ್ತಿರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಆ ಒಂದು ಪುಸ್ತಕ ತಲುಪತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.